ವಿಭಾಳ ಗಂಡ ಇತ್ತೀಚಿಗೇಕೋ ಸಂಶಯ ಪಿಶಾಚಿಯಂತೆ ಆಡುತ್ತಿದ್ದ. ತನ್ನ ಆಫೀಸಿನ ವೇಳೆಯಲ್ಲಿಯೂ ನಾಲ್ಕೈದು ಸಲ ಅವಳ ಮೊಬೈಲ್ಗೆ ಕರೆ ಮಾಡಿ ಏನು ಮಾಡುತ್ತಿದ್ದೀಯಾ ಮತ್ತು ಎಲ್ಲಿದ್ದೀಯಾ ಎಂದು ವಿಚಾರಿಸುವುದು. ಆಕೆಯ ಮೊಬೈಲ್ಗೆ ಮನೆಯಲ್ಲಿದ್ದಾಗ ಯಾವುದಾದರೂ ಕರೆ ಬಂದರೆ ಆಕೆಯ ಮೊಬೈಲ್ ಕರೆ ತುಂಡರಿಸುವವರೆಗೂ ಮೆಲ್ಲನೆ ಕೇಳಿಸಿಕೊಳ್ಳುತ್ತಲೇ ಇರುವುದು. ತರಕಾರಿ ಸೊಪ್ಪು ಮಾರುವವನು ಮನೆ ಮುಂದೆ ಬಂದಾಗ ಅವಳು ತೆಗೆದುಕೊಳ್ಳಲು ಹೋದರೆ ಎಲ್ಲಿ ಯಾರಾದರೂ ಅವಳ ಮೇಲೆ ಕಣ್ಣು ಹಾಕಿಬಿಡುತ್ತಾರೋ ಎಂದು ಆತಂಕದಿಂದಲೇ ಕಿಟಕಿಯಿಂದ ನೋಡುತ್ತಲೇ ಇರುವುದು. ಹೀಗೆ ಒಂದೆರಡಲ್ಲ ಅವನ ಅತಿರೇಕದ ಸಂಶಯ ಬುದ್ಧಿ. ಎಲ್ಲದರಲ್ಲೂ ಸಂಶಯ ಪಡುವುದನ್ನು ನೋಡಿ ನೋಡಿ ರೋಸಿ ಹೋಗಿದ್ದಳು ವಿಭಾ. ಮೊದಮೊದಲು ವಿಭಾಳಿಗೆ ಗಂಡ ತನ್ನ ಮೇಲೆ ಇಟ್ಟಿರುವುದು ಅತಿಯಾದ ಪ್ರೀತಿ ಅಂದುಕೊಂಡು ಖುಷಿಯಾಗುತ್ತಿದ್ದಳು. ಆದರೆ ಅದು ಪ್ರೀತಿಗಿಂತ ಹೆಚ್ಚು ಅನುಮಾನದ ಧಾಟಿಯಲ್ಲೇ ಇದೆ ಎಂದು ಬರುಬರುತ್ತಾ ಅರ್ಥವಾಯಿತು. ಈಗಂತೂ ಅವಳಿಗೆ ತನ್ನ ಗಂಡ ಮನೆಯಲ್ಲಿ ಇದ್ದರೆ ಉಸಿರುಗಟ್ಟಿಸುವಂತೆ ಆಗುತ್ತಿತ್ತು. ಮನೆಯಲ್ಲಿದ್ದರೆ ಯಾಕಾದರೂ ಇದ್ದಾನೋ, ಇನ್ನು ಏನು ಅನುಮಾನ ಪಡುತ್ತಾನೋ, ಅನುಮಾನಪಟ್ಟು ಅದು ಎಲ್ಲಿ ಜಗಳಕ್ಕೆ ಕಾರಣವಾಗುತ್ತದೋ ಎಂದು ಭಯವಾಗುತ್ತಿತ್ತು. ಸದಾ ಎಲ್ಲದರ ಮೇಲೆಯೂ ಸಂಶಯ ಅವನಿಗೆ. ವಿಭಾ ಅಡುಗೆ ಮನೆಗೆ ಹೋದ ತಕ್ಷಣ ಅವಳ ಫೋನನ್ನು ತೆಗೆದುಕೊಂಡು ಅವಳು ಯಾರು, ಯಾರಿಗೆ ಕರೆ ಮಾಡಿದ್ದಾಳೆ, ಯಾರಿಂದ ಕರೆ ಬಂದಿತ್ತು ಎಂದು ಚಾಚೂ ತಪ್ಪದೆ ಚೆಕ್ ಮಾಡುತ್ತಿದ್ದ. ನಂತರ ವಾಟ್ಸಪ್ ತೆಗೆದು ಯಾವುದಾದರೂ ಗೊತ್ತಿಲ್ಲದ ನಂಬರ್ನಿಂದ ಮೆಸೇಜ್ ಬಂದಿದೆಯಾ ಎಂದು ಪರೀಕ್ಷಿಸುತ್ತಿದ್ದ. ಇದನ್ನೆಲ್ಲ ನೋಡಿ ಮನಸ್ಸಿಗೆ ನೊಂದುಕೊಳ್ಳುತ್ತಿದ್ದಳು ವಿಭಾ. ಈ ರೀತಿ ಅವನ ಅನುಮಾನದ ಹುತ್ತ ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತಲೇ ಇತ್ತು. ಆದರೆ ಇದರಿಂದ ಅವನ ಮತ್ತು ಅವನ ಪತಿಯ ಸಂಬಂಧದಲ್ಲಿ ಬಿರುಕು ಮೂಡುತ್ತದೆ ಎಂಬ ಸಂಗತಿ ಮಾತ್ರ ಅವನಿಗೆ ತಿಳಿಯುತ್ತಿರಲಿಲ್ಲ. ಇದರಿಂದ, ನನ್ನ ಅನುಮಾನದಿಂದ ನನ್ನ ಸಂಸಾರ ಹಾಳಾಗುತ್ತಿದೆ ಎಂದು ಅವನಿಗೆ ಅರಿವಿಲ್ಲ. ಆ ದಿನವೂ ಸಹ ಎಂದಿನಂತೆ ಮಧ್ಯಾಹ್ನದ ವೇಳೆಗೆ ವಿಭಾಳಿಗೆ ಫೋನ್ ಮಾಡಿ ಊಟ ಆಯ್ತಾ, ಮನೆಯಲ್ಲಿ ಇದ್ದೀಯಾ ಎಂದು ವಿಚಾರಿಸಿದ. ಇನ್ನು ಅಡುಗೆಯಾಗುತ್ತಿದ್ದರೂ ಚುಟುಕಾಗಿ ಹೂಂ ಮಾಡಿದೆ ಎಂದು ಉತ್ತರಿಸಿದಳು ವಿಭಾ. ಅಷ್ಟೊತ್ತಿಗೆ ಪೇಪರ್ ಬಿಲ್ ಹುಡುಗ ಬಂದನೆಂದು ಕರೆಯನ್ನು ತುಂಡರಿಸದೆ ಅವನಿಗೆ 2 ತಿಂಗಳ ದುಡ್ಡು ಕೊಟ್ಟು ಚಿಲ್ಲರೆ ತೆಗೆದುಕೊಂಡು ಗೇಟ್ ಹಾಕಿ ಮನೆಯ ಒಳಗೆ ಬಂದು ಉಸ್ಸಪ್ಪಾ ಇನ್ನು ಅನ್ನ ಮಾಡಿ ಊಟ ಮಾಡಿದರಾಯ್ತು ಎಂದುಕೊಂಡು ಅಡುಗೆ ಮನೆಗೆ ಹೋದಳು. ಅಷ್ಟರಲ್ಲೇ ಅವನ ವಿಭಾಳ ಗಂಡನು ಫೋನ್ ಕಟ್ ಮಾಡದೆಯೇ ಎಲ್ಲವನ್ನೂ ಕೇಳಿಸಿಕೊಂಡಿದ್ದ. ಥಟ್ಟನೆ ಗಂಡನಿಂದ ಮತ್ತೊಂದು ಕರೆ ಬಂದಿತು. ಇವನೇಕೆ ಮತ್ತೆ ಫೋನ್ ಮಾಡುತ್ತಿದ್ದಾನೆ ಎಂದು ಹಲೋ ಎಂದಳು ವಿಭಾ. ಏನೇ ಇನ್ನೂ ಅನ್ನವನ್ನೇ ಮಾಡಿಲ್ಲ, ಆಗಲೇ ಊಟ ಆಯಿತು ಎಂದು ಫೋನ್ ಮಾಡಿದಾಗ ಹೇಳಿದೆ. ಅದೆಷ್ಟು ಸುಳ್ಳು ಹೇಳ್ತೀ ನೀನು? ಎಲ್ಲವನ್ನೂ ಕೇಳಿಸಿಕೊಂಡೆ ಕಣೆ ನಾನು. ಇನ್ನೂ ಏನೇನು ಸುಳ್ಳು ಇಲ್ಲಿಯವರೆಗೂ ಹೇಳಿ ನನ್ನನ್ನು ನಂಬಿಸಿ ನನಗೆ ಮೋಸ ಮಾಡಿದ್ದೀಯಾ ಎಂದು ಫೋನಿನಲ್ಲಿಯೇ ವಿಭಾಳಿಗೆ ರೇಗಿದ. ವಿಭಾಳಿಗೆ ಗಾಬರಿ ಮತ್ತು ಬೇಸರದಿಂದ ವಿಭಾಳಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಮಧ್ಯಾಹ್ನದ ಊಟವನ್ನು ಸಹ ಮಾಡದೆ ಹಾಗೆಯೇ ನಿದ್ದೆಗೆ ಜಾರಿದಳು. ಸಂಜೆ ಎದ್ದವಳೇ ದೇವರೇ ಮತ್ತೆ ಇವತ್ತು ಮನೆಯಲ್ಲಿ ಜಗಳವಾ? ನನ್ನ ಗಂಡನೇಕೆ ಹೀಗೆ ಅನುಮಾನದ ಪಿಶಾಚಿಯಾದ? ಅಲ್ಲ, ಅಷ್ಟು ಹೊತ್ತು ಕರೆಯನ್ನು ಕಟ್ ಮಾಡದೆ ಕಳ್ಳನಂತೆ ನನ್ನ ಮಾತುಗಳನ್ನು ಕೇಳಿಸಿಕೊಂಡದ್ದು ಅವನಿಗೆ ತಪ್ಪು ಅನಿಸಲಿಲ್ಲ. ಆದರೆ ಊಟ ಮಾಡದೆ ಊಟ ಆಯಿತೆಂದು ಹೇಳಿದ್ದು ಇವನಿಗೆ ದೊಡ್ಡ ತಪ್ಪಾಯಿತಂತೆ. ಎಂತಹ ವಿಪರ್ಯಾಸ ಇದು ಅನ್ನುತ್ತಾ ಈ ಅನುಮಾನವೆಂಬ ಕಳೆ ಬೇಡವೆಂದರೂ ನನ್ನ ಗಂಡನ ತಲೆಯಲ್ಲಿ ಈಗೀಗ ಹೆಚ್ಚಾಗಿಯೇ ಬೆಳೆದುಬಿಟ್ಟಿದೆ. ಬೇಡವೆಂದರೂ ಈ ಅನುಮಾನದ ಭೂತದಿಂದ ಚೆನ್ನಾಗಿದ್ದ ನಮ್ಮ ಸಂಸಾರದಲ್ಲಿ ನೆಮ್ಮದಿ ಇಲ್ಲದಂತಾಗಿದೆ. ಈಗ ಈ ಸಂಶಯದ ಕಳೆಯನ್ನು ಬೇರು ಸಹಿತ ಹೇಗೆ ತೆಗೆದುಹಾಕುವುದು? ಹೇಗಾದರೂ ಕಿತ್ತು ಹಾಕಬೇಕು. ಇನ್ನೂ ಹೆಚ್ಚಿಗೆ ಬೆಳೆಯಲು ಬಿಟ್ಟರೆ ಡಾಕ್ಟರ್ ತನಕ ಹೋಗಬೇಕಾಗಬಹುದು ಎಂದುಕೊಂಡು ಮನಸ್ಸಿನಲ್ಲಿಯೇ ಒಂದು ಸ್ಪಷ್ಟ ಯೋಜನೆಯನ್ನು ರೂಪಿಸಿ ಅದರಂತೆ ನಡೆಯಲು ಸನ್ನದ್ಧಳಾದಳು. ಅದರಂತೆ ನಡೆದುಕೊಳ್ಳಲು ಐಡಿಯಾ ಮಾಡಿದಳು. ಮೊದಲಿನ ಹಂತವಾಗಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕೆಂಬ ಸತ್ಯವನ್ನು ಅರಿತುಕೊಂಡಳು. ಇದರ ಪರಿಣಾಮ ತನ್ನ ಫೋನಿಗೆ ಒಂದು ಮೊಬೈಲ್ ಪಾಸ್ವರ್ಡ್ ಹಾಕಿದಳು. ಸಂಜೆ ಎಂದಿನಂತೆ ಜಗಳ ತೆಗೆದ ಗಂಡ. ನಂತರ ವಿಭಾ ಅಡುಗೆ ಮನೆಗೆ ಹೋದ ತಕ್ಷಣ ಅವಳ ಫೋನನ್ನು ಚೆಕ್ ಮಾಡಲು ಶುರು ಮಾಡಿದ. ಫೋನ್ಗೆ ಪಾಸ್ವರ್ಡ್ ಹಾಕಿದ್ದರಿಂದ ಎಷ್ಟೇ ಪ್ರಯತ್ನ ಪಟ್ಟರೂ ಓಪನ್ ಮಾಡಲು ಸಾಧ್ಯವಾಗಲಿಲ್ಲ. ವಿಭಾಳ ಹತ್ತಿರ ಕೋಪದಿಂದಲೇ ಹೋದ ಅವಳ ಗಂಡ. ಇದೇನು ವಿಭಾ, ಎಂದೂ ಪಾಸ್ವರ್ಡ್ ಹಾಕದವಳು ಇವತ್ತು ಫೋನಿಗೆ ಹಾಕಿದ್ದೀಯಾ ಎಂದು ಕೇಳಿದಳು. ಏನೂ ಗೊತ್ತಿಲ್ಲದವಳಂತೆ ಇಲ್ಲ ರೀ, ನಿಮ್ಮ ಪುಟ್ಟ ಮಗ ಸ್ಕೂಲಿಂದ ಬಂದ ತಕ್ಷಣ ನನ್ನ ಮೊಬೈಲ್ನಲ್ಲಿ ಆಟ ಆಡಲು ಶುರು ಮಾಡಿದ್ದಾನೆ. ಶುರು ಮಾಡಿದರೆ ನನಗೆ ಪಾಸ್ವರ್ಡ್ ವಾಪಸ್ ಕೊಡು ಎಂದು ಎಷ್ಟೇ ಕೇಳಿದರೂ ಕೊಡುವುದಿಲ್ಲ.
ಹಾಗಾಗಿ ಪಾಸ್ವರ್ಡ್ ಇಟ್ಟಿದ್ದೇನೆ ಎಂದು ಹೇಳಿದಳು. ಸ್ಕೂಲ್ನಲ್ಲಿ ಅವನ ಟೀಚರ್ ಸಹ ಮೊಬೈಲ್ ಆಟದಿಂದ ಓದಿನ ಕಡೆ ಅವನ ಗಮನ ಕಡಿಮೆಯಾಗಿದೆ ಎಂದರು. ಹಾಗಾಗಿ ನೀವು ನಿಮ್ಮ ಮೊಬೈಲ್ ಫೋನ್ ಗೆ ಹಾಕಿದಂತೆ ನಾನು ಸಹ ಪಾಸ್ವರ್ಡ್ ಹಾಕಿಬಿಟ್ಟೆ ಎಂದಳು. ವಿಭಾ ಗಂಡನಿಗೆ ಉತ್ತರಿಸಿದಳು. ಅವಳ ಸ್ಪಷ್ಟ ನುಡಿಗಳನ್ನು ಕೇಳಿಯೇ ಅವನಿಗೆ ಮಾತೇ ಮುಂದುವರಿಸಲು ಆಗಲಿಲ್ಲ. ಮತ್ತೆ ಅವಳ ಹತ್ತಿರ ಫೋನ್ ಅನ್ಲಾಕ್ ಮಾಡು ಎಂದು ಕೇಳಿ ಚೆಕ್ ಮಾಡುವುದು ಮುಜುಗರದ ಸಂಗತಿ ಎನಿಸಿತು ಅವನಿಗೆ. ಕಷ್ಟಪಟ್ಟು ಅಂತೂ ಸುಮ್ಮನಾದನು. ಮಾರನೆಯ ದಿನ ಭಾನುವಾರ. ಸಂಜೆ ಇದ್ದುದರಿಂದ ಬೆಳಗ್ಗೆಯಿಂದಲೇ ಮನೆಯಲ್ಲಿ ಇದ್ದ ವಿಭಾಳ ಗಂಡ. ಎಂದಿನಂತೆ ಸೊಪ್ಪು ಮತ್ತು ತರಕಾರಿ ಮಾರುವವನು ಬಂದ ತಕ್ಷಣ ಪೇಪರ್ ಓದುತ್ತಿದ್ದವ ಕಿಟಕಿ ಹತ್ತಿರ ಚೇರ್ ಹಾಕಿ ಕುಳಿತ. ತನ್ನ ಚಿನ್ನದಂತಹ ಹೆಂಡತಿಯ ಮೇಲೆ ತರಕಾರಿ ಖರೀದಿಸುವಾಗ ಯಾರಾದರೂ ಕೆಟ್ಟ ಕಣ್ಣು ಹಾಕಿದರೆ ಎಂಬ ಭಯದಿಂದ ಹೀಗೆ ಮಾಡಬಹುದು ಎಂದು ಮೊದಲೇ ಗೊತ್ತಿದ್ದರಿಂದ ವಿಭಾ ನಗು ನಗುತ್ತಾ ಬಂದು ಬುಟ್ಟಿ ಮತ್ತು ದುಡ್ಡನ್ನು ಗಂಡನ ಕೈಗೆ ಕೊಟ್ಟು, ರೀ ಮಧ್ಯಾಹ್ನಕ್ಕೆ ಸ್ಪೆಷಲ್ ಅಡುಗೆ ಮಾಡುತ್ತಿದ್ದೇನೆ. ನೀವೇ ಹೋಗಿ ಈ ಚೀಟಿಯಲ್ಲಿ ಬರೆದಿರುವ ತರಕಾರಿ ತನ್ನಿ ಎಂದಳು. ಅಲ್ಲಿಗೆ ವಿಭಾಳ ಗಂಡನಿಗೆ ಮತ್ತೊಂದು ಶಾಕ್. ಎಂದೂ ಹೇಳದ ಇವರ ಹೆಂಡತಿ ಇವತ್ತು ಹೇಳಿದಳಲ್ಲ ಅಂತ ಮತ್ತೆ ಶಾಕ್ ಆಯಿತು. ಇವಳೇನು ಬರುಬರುತ್ತಾ ನನಗೆ ಮಂಗ ಮಾಡುತ್ತಿದ್ದಾಳೆಯೇ? ಯಾವಾಗಲೂ ನನ್ನ ಮಾತಿಗೆ ಹೆದರುತ್ತಿದ್ದವಳು ಈಗೇಕೆ ಹೀಗೆ ನನಗೆ ಕೆಲಸ ಹೇಳುತ್ತಾಳಲ್ಲ? ನನ್ನ ಯೋಜನೆಗಳೆಲ್ಲ ಇವಳಿಗೆ ಹೇಗೆ ಗೊತ್ತಾಗುತ್ತಿದೆ ಎಂದು ಕಾಣದ ಸ್ಪಷ್ಟತೆಯೊಂದು ಇತ್ತೀಚೆಗೆ ನನಗೆ ಅವಳಲ್ಲಿ ಗೋಚರಿಸುತ್ತಿದೆಯಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಅವಳು ಹೇಳಿದ ಎಲ್ಲ ತರಕಾರಿಗಳನ್ನು ತಂದುಕೊಟ್ಟ. ತರಕಾರಿ ಎಲ್ಲವನ್ನು ತಂದುಕೊಟ್ಟ ಬಳಿಕ ಮಾರನೆಯ ದಿನವಾಯಿತು. ಎಂದಿನಂತೆ ವಿಭಾಳ ಗಂಡ 11 ಗಂಟೆಯ ಸುಮಾರಿಗೆ ವಿಭಾಳಿಗೆ ಕಾಲ್ ಮಾಡೋಣ ಎಂದುಕೊಂಡನು. ಅಷ್ಟರೊಳಗೆ ವಿಭಾ ಎರಡು ಸಲ ಫೋನ್ ಮಾಡಿ ರೀ ತಿಂಡಿ ಆಯ್ತ್ರೀ, ಊಟ ಆಯ್ತ್ರೀ ಎಂದು ಪ್ರೀತಿಯಿಂದ ಉಲಿದಳು.
ಆಫೀಸಿನ ಕೆಲಸದ ನಡುವೆ ತನ್ನ ಪತ್ನಿಯ ಈ ಸರ್ಪ್ರೈಸ್ ಕರೆಗಳು ಅವನನ್ನು ಕಂಗೆಡಿಸಿದವು. ಮತ್ತೆ ಮಧ್ಯಾಹ್ನದ ಊಟದ ನಂತರ ಕಂಪ್ಯೂಟರ್ ಮುಂದೆ ಕುಳಿತವನಿಗೆ ಸಣ್ಣಗೆ ತೂಕಡಿಕೆ ಬಂದಿತ್ತು. ಅಷ್ಟೊತ್ತಿಗೆ ಮತ್ತೊಂದು ಕರೆ ವಿಭಾಳಿಂದ ರೀ ಹೇಗೆ ನಡೀತಾ ಇದೆ ಕೆಲಸವೆಲ್ಲ ಎಂದು ಕೇಳಿದಳು. ನೀನು ಪದೇ ಪದೇ ಫೋನ್ ಮಾಡುತ್ತಿದ್ದರೆ ನಾನು ಕೆಲಸವನ್ನು ಹೇಗೆ ಮಾಡಲಿ, ಇಡೇ ಫೋನು ಎಂದು ಬೈದನು. ಆದರೆ ವಿಭಾ ಕರೆಯನ್ನು ತುಂಡರಿಸಲಿಲ್ಲ. ಲೈನ್ನಲ್ಲಿಯೇ ಇದ್ದಳು. 10 ನಿಮಿಷಗಳ ಆಫೀಸಿನ ಮಾತು ಕತೆಗಳನ್ನೆಲ್ಲ ಕೇಳಿಸಿಕೊಂಡಳು. ನಂತರ ಕರೆ ಇನ್ನೂ ಕಟ್ ಆಗಿಲ್ಲ ಎಂದು ಅವನಿಗೆ ತಿಳಿದಾಗ ತರತರಯಲ್ಲಿಯೇ ಕರೆಯನ್ನು ಕತ್ತರಿಸಿದನು. ಈ ರೀತಿ ಗಂಡನಲ್ಲಿ ಬೆಳೆದಿದ್ದ ಸಂಶಯದ ಕಳೆಗಳನ್ನೆಲ್ಲ ಯಶಸ್ವಿಯಾಗಿ ಕತ್ತರಿಸಿ ಹಾಕಲು ಪ್ರಯತ್ನಿಸಿದಳು ವಿಭಾ. ಕೆಲವು ತಿಂಗಳುಗಳೇ ಕಳೆದಿವೆ ಈಗ. ವಿಭಾಳ ಗಂಡನಿಗೆ ಮೊದಲಿದ್ದ ಹಾಗೆ ಅನುಮಾನ ಪಡುವ ದುರಭ್ಯಾಸ ಈಗ ಅಷ್ಟಾಗಿ ಕಾಣುತ್ತಿಲ್ಲ. ತನ್ನ ಗಂಡನ ಈ ಕೆಟ್ಟ ಗುಣ ಕ್ರಮೇಣ ಕಡಿಮೆಯಾಗಿದೆ ಎಂದು ವಿಭಾ ಖುಷಿಯಾಗೇ ಒಂದೊಮ್ಮೆ ಅವಳ ಗಂಡನಿಗೆ, ಅವಳಿಗೆ ಅಥವಾ ಅವಳ ಪುಟ್ಟ ಮಗನಿಗೆ ಎಂದಾದರೂ ಒಮ್ಮೆ ಬೇಡದ ದುರಭ್ಯಾಸಗಳು ಹುಲ್ಲುಗಾವಲಿನ ಕಳೆಗಳಂತೆ ಮೈಮನಸ್ಸುಗಳಿಗೆ ಹತ್ತಿದ್ದರೂ ಅದನ್ನು ಹೇಗೆ ಕೊನೆಗಾಣಿಸಬೇಕೆಂಬ ತಿಳುವಳಿಕೆ ಮತ್ತು ಸ್ಪಷ್ಟತೆ ಅವಳಿಗೆ ಇದೆ. ಸ್ಪಷ್ಟ ಚಿತ್ರಣವನ್ನು ರೂಪಿಸಿಕೊಂಡು ಆತ್ಮವಿಶ್ವಾಸದಿಂದ ಅವಳು ಮಾಡುವ ಯೋಜನೆಗಳು ಅವಳಿಗೆ ಗೆಲುವನ್ನು ತಂದುಕೊಡಲು ಸಹಾಯವಾಗಿವೆ.